आप भी बैलेट पे चुनाव कर लीजिए, आप भी बैलेट पे चुनाव कर लीजिए, दूध का दूध पानी का पानी हो जाएगा।
ಆಡಳಿತ ಪಕ್ಷದ ತಪ್ಪುಗಳನ್ನು ಪ್ರತಿಪಕ್ಷವಾಗಿ ಸದನದಲ್ಲಿ ಅವರಿಗೆ ತಿಳಿಯುವಂತೆ ಮಾಡಬೇಕು, ಜನರಿಗೂ ಸಹ ಒಂದು ಸಂದೇಶವನ್ನು ಕೊಡಬೇಕು. ಆ ಕೆಲಸ ನಿನ್ನೆ ಲೋಕಸಭೆಯಲ್ಲಿ ಚೊಚ್ಚಲ ಭಾಷಣದಲ್ಲಿ ಪ್ರಿಯಾಂಕಾ ಗಾಂಧಿಯವರು ಮಾತನಾಡಿದ್ರು. 30 ನಿಮಿಷಗಳ ಕಾಲ ಅವ್ರು ಏನು ಮಾತನಾಡಿದ್ರು, ಪ್ರತಿಯೊಂದು ನಿಮಿಷ ಪ್ರತಿಯೊಂದು ಮಾತಿನಲ್ಲೂ ಅಲ್ಲಿ ಆಡಳಿತ ಪಕ್ಷದ ತಪ್ಪು ವೈಖರಿ, ತಪ್ಪು ನಡೆಗಳ ಬಗ್ಗೆ ಎಲ್ಲವನ್ನೂ ವಿವರಿಸ್ತಾ ಬಂದರು. ಏನು ಮಾಡಬೇಕು ನೀವು ಅಂತ ಹೇಳ್ತಾ ಬಂದರು. ಬಹುಶಃ ಇಂದಿರಾ ಗಾಂಧಿಯವರನ್ನ ಇವತ್ತಿನ ಜನರೇಷನ್ ನಾವು ನೋಡಿಲ್ಲ, ಆದರೆ ಇಂದಿರಾ ಗಾಂಧಿಯವರು ಯಾವ ರೀತಿ ಲೋಕಸಭೆಯಲ್ಲಿ ಇರ್ತಿದ್ರು ಅನ್ನೋ ಪ್ರತಿರೂಪವಾಗಿ ನಿನ್ನೆ ಪ್ರಿಯಾಂಕಾ ಗಾಂಧಿಯವರು ಮಾತನಾಡಿದ್ರು. ಸಂವಿಧಾನದ ಬಗ್ಗೆ ಮಾತನಾಡಿದ್ರು, ಸಂವಿಧಾನದಲ್ಲಿರುವಂಥ ಏಕತೆ ಬಗ್ಗೆ ಮಾತನಾಡಿದ್ರು. ಸಂವಿಧಾನವನ್ನು ಬದಲಾಯಿಸಲಿಕ್ಕೆ ಹೊರಟಿರುವಂಥವ್ರಿಗೆ ಇವತ್ತಿನ ಫಲಿತಾಂಶ ಏನು, 240 ಸ್ಥಾನ ಬಂದಿದ್ದಕ್ಕೆ ಇವತ್ತು ಸಂವಿಧಾನದ ಬಗ್ಗೆ ಮಾತನಾಡ್ತಾ ಇಲ್ಲ. ಇಲ್ದ ಹೋಗಿದ್ರೆ 400 ಬಂದ್ರೆ ನಾವು ಬದಲಾವಣೆ ಮಾಡ್ತೀವಿ ಅಂತೇಳಿ ಚುನಾವಣಾ ಸಮಯದಲ್ಲಿ ಹೇಳ್ತಾ ಇದ್ದಂಥವ್ರು ಇವತ್ತು ಸುಮ್ಮನಾಗಿದ್ದಾರೆ. ಸಂವಿಧಾನ ನಮ್ಗೆಲ್ಲವನ್ನೂ ಕೊಟ್ಟಿದೆ. ಸಂವಿಧಾನದ ಪುಸ್ತಕವನ್ನ ಹಣೆಗೆ ಹೊತ್ತುಕೊಳ್ಳುವಂತಹ ಪ್ರಧಾನಮಂತ್ರಿಗಳಿಗೆ ಹತ್ರಾಸ್, ಸಂಬಾಲ್ ಮತ್ತು ಮಣಿಪುರದಲ್ಲಿ ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯದ ಬಗ್ಗೆ ಗೊತ್ತೇ ಆಗಲಿಲ್ಲ. ಒಬ್ಬ ರಾಜನ ಕತೆ ಹೇಳ್ತಾರೆ. ರಾಜ ಮಾರುವೇಷದಲ್ಲಿ ಜನರ ಬಳಿಗೆ ಹೋಗಿ ಜನರು ಏನ್ ಮಾತನಾಡ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರು. ಆದ್ರೆ ಇವತ್ತಿನ ರಾಜ ವೇಷಗಳನ್ನ ಹಾಕೊಳ್ತಾರೆ, ಆದ್ರೆ ಜನರ ಜೊತೆ ಹೋಗೋದೇ ಇಲ್ಲ, ಜನರ ಮುಂದೆ ಹೋಗೋದೇ ಇಲ್ಲ. ಅವ್ರು ಹೇಳ್ತಾ ಇರೋದು ಸತ್ಯ ಅಲ್ವಾ? ಇವತ್ತಿನವರೆಗೂ ನಮ್ಮ ದೇಶದ ಪ್ರಧಾನಮಂತ್ರಿಗಳು 11 ವರ್ಷ ಆಗ್ತಿದ್ರು ಸಹ ಒಂದೇ ಒಂದು ಸುದ್ದಿಗೋಷ್ಠಿಯನ್ನು ಆಯೋಜನೆ ಮಾಡಿ ಸುದ್ದಿಗೋಷ್ಠಿಯಲ್ಲಿ ಉತ್ತರ ಕೊಡದೇ ಇರುವಂತಹ ಪ್ರಧಾನಮಂತ್ರಿ ಯಾರಾದರೂ ವಿಶ್ವದಲ್ಲಿದ್ದರೆ ಅದು ನಮ್ಮ ಪ್ರಧಾನಮಂತ್ರಿಗಳು. ಸರಿ, ಅವ್ರು ಹೇಳ್ತಿದ್ದಿದ್ದು, ಪ್ರಿಯಾಂಕಾ ಗಾಂಧಿ ಅವರು ಹೇಳ್ತಿರೋದು ಸರಿ. ಇವತ್ತಿನವರೆಗೂ ನೆಹರು ಬಗ್ಗೆ ಮಾತನಾಡ್ತೀರಿ, ಹಳೇದ್ರ ಬಗ್ಗೆ ಮಾತನಾಡ್ತಾ ಇದ್ದೀರಿ, ವರ್ತಮಾನದ ಬಗ್ಗೆ ಮಾತನಾಡಿ. ವರ್ತಮಾನದ ಬಗ್ಗೆ ಯಾಕೆ ಮಾತನಾಡ್ತಾ ಇಲ್ಲ? ಏನ್ ತಪ್ಪು ಮಾಡ್ತಾ ಇದ್ದೀರಿ ಅದನ್ನ ಜನರಿಗೆ ಹೇಳಿ. ಎಲ್ಲ ವಿಚಾರಗಳನ್ನ ಹೇಳ್ತಾ ಒಂದು ಮಾತು ಅವ್ರು ಹೇಳ್ತಾರೆ, ಬ್ಯಾಲೆಟ್ ಪೇಪರಲ್ಲಿ ಚುನಾವಣೆ ಮಾಡಿ, ಬ್ಯಾಲೆಟ್ ಪೇಪರಲ್ಲಿ ಚುನಾವಣೆ ಮಾಡಿ, ಹಾಲು ಯಾವುದು ನೀರು ಯಾವುದು ಅಂತ ಗೊತ್ತಾಗುತ್ತೆ. ಎಂತಹ ಪ್ರಬುದ್ಧವಾದಂತಹ ಮಾತುಗಳು ಇದು. ಪ್ರತಿಪಕ್ಷಕ್ಕೆ ಒಂದು ಬೇಕಾಗಿತ್ತು, ಪ್ರತಿಪಕ್ಷವಾಗಿ ಲೋಕಸಭೆಯಲ್ಲಿ ಪ್ರಶ್ನೆ ಕೇಳಬೇಕಾದಂಥದ್ದು ಬೇಕಾಗಿತ್ತು. ಬಹುಶಃ ಏನು ವಯನಾಡ ಬೈ ಎಲೆಕ್ಷನ್ ಅಲ್ಲಿ ಪ್ರಿಯಾಂಕಾ ಗಾಂಧಿಯವರು ಸ್ಪರ್ಧೆ ಮಾಡಿ ಗೆದ್ದು ಇವತ್ತು ಲೋಕಸಭೆಯಲ್ಲಿ ಎಂಟ್ರಿ ಆಗ್ತಾ ಇದ್ದಾರೆ ಅಂತಂದಾಗೆ ಎಲ್ಲರಿಗೂ ಗೊತ್ತಿದೆ. ಬಹುಶಃ ಮುಂದಿನ ಚುನಾವಣೆಯಲ್ಲಿ ಬದಲಾವಣೆಯ ಗಾಳಿ ಬೀಸಬಹುದು.
ಬದಲಾವಣೆಯ ಗಾಳಿ ಬೀಸಬಹುದು. ಅವ್ರು ಹೇಳ್ತಾರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆಗಳನ್ನು ನೀವು ಯಾವ ರೀತಿ ಗೆಲ್ತಾ ಇದ್ದೀರಿ? ಗೋವಾದಲ್ಲಿ ಆಪರೇಷನ್ ಕಮಲ ಮಾಡಿದ್ರಿ, ಹರಿಯಾಣದಲ್ಲಿ ಮಾಡಿದ್ರಿ, ಮಹಾರಾಷ್ಟ್ರದಲ್ಲಿ ಮಾಡಿದ್ರಿ, ಇದೆಲ್ಲ ಪ್ರಜಾಪ್ರಭುತ್ವದ ವಿರೋಧಿ ನೀತಿ ಅಲ್ವಾ ಅಂತ ಕೇಳ್ತಾರೆ ಅವರು. ಇದು ವಾಸ್ತವ ಕೂಡ. ಒಂದು ರಾಜಕೀಯ ಪಕ್ಷ ತಾನು ಅಧಿಕಾರಕ್ಕೆ ಬರಬೇಕು ಅಂತ ವಾಮ ಮಾರ್ಗಗಳ ಮೂಲಕ ಹೋಗುತ್ತಲ್ಲ. ಇವತ್ತು ಕರ್ನಾಟಕದಲ್ಲಿ ಆಪರೇಷನ್ ಕಮಲವನ್ನ ಏನು ಇಂಟ್ರೊಡ್ಯೂಸ್ ಮಾಡಿದ್ದು ಭಾರತೀಯ ಜನತಾ ಪಕ್ಷ ಅಲ್ವಾ? ನಿಜಕ್ಕೂ ಬಹಳ ಲೋಕಸಭೆಯಲ್ಲಿ ನಿನ್ನೆ ಆ 30 ನಿಮಿಷಗಳ ಆ ಏನು ಅವರ ಮಾತಿತ್ತು, ಅವರ ಭಾಷಣ ಇತ್ತು, ದೇಶಕ್ಕೆ ಒಳಿತಾಗುವಂತಹ ಮಾತುಗಳಿದ್ವು. ಬಹುಶಃ ಇಂತಹ ಮಾತುಗಳು ಲೋಕಸಭೆಯಲ್ಲಿ ಬೇಕು. ಈ ಬಾರಿ ಲೋಕಸಭೆಯಲ್ಲಿ ಪ್ರಿಯಾಂಕಾ ಗಾಂಧಿ ಇರ್ಬೋದು, ರಾಹುಲ್ ಗಾಂಧಿ ಇರ್ಬೋದು, TMCಯ ಏನು ಮಹಿಳಾ ಸಂಸದರಿರ್ಬೋದು, DMK ಸಂಸದರಿರ್ಬೋದು, ಎಲ್ಲರೂ ಸಹ ಅತ್ಯುತ್ತಮವಾಗಿ ತಮ್ಮ ವಾದಗಳನ್ನು ಮಂಡಿಸ್ತಾ ಇದ್ದಾರೆ, ಸ್ಪೀಕರನ್ನ ಪ್ರಶ್ನೆ ಕೇಳ್ತಾರೆ. ಇದು ಅತಿ ಒಳ್ಳೆಯ ಬೆಳವಣಿಗೆಯೂ ಸಹ. ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಸಂವಿಧಾನವನ್ನ ಬಳಸಿಕೊಂಡು ಯಾವ ರೀತಿ ಆಡಳಿತ ಪಕ್ಷವನ್ನ ಪ್ರಶ್ನೆ ಮಾಡಬೇಕು ಅನ್ನೋ ರೀತಿಯನ್ನ ಇವತ್ತಿನ ಏನು ಈ ಲೋಕಸಭೆ ನಮಗೆ ತಿಳಿಸ್ಕೊಡ್ತಾ ಇರುವಂಥದ್ದು. ನಾವು ಸಹ ಈ ಲೋಕಸಭೆಯಲ್ಲಿ ಇರುವಂತಹ ಸಂಸದರೇ ಮಾತನಾಡಬೇಕು ಅಂತೇನಿಲ್ಲ, ಪ್ರತಿಯೊಬ್ಬ ಪ್ರಜೆಗೂ ಮಾತನಾಡುವಂತಹ ಹಕ್ಕಿದೆ, ಅದು ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ. ಅವರು ಲೋಕಸಭೆಯಲ್ಲಿ ಮಾತಾಡ್ತಾರೆ. ನೀವು ನಿಮ್ಮ ಕೈಯಲ್ಲಿ ಆಂಡ್ರಾಯ್ಡ್ ಮೊಬೈಲ್ ಇದೆ, ನೀವು ಪ್ರಶ್ನೆ ಮಾಡ್ಬೋದು, ತಪ್ಪುಗಳನ್ನು ಹೇಳ್ಬೋದು. ನೀವು ಧ್ವನಿ ಅಡಗಿಸ್ಕೊಂಡು ಕುತ್ಕೊಂಡ್ರೆ ಇದು ಪ್ರಜಾಪ್ರಭುತ್ವ ರಾಷ್ಟ್ರ ಅನ್ನಿಸ್ಕೊಳ್ಳೋದಿಲ್ಲ. ಇವರು ತಪ್ಪು ಮಾಡಿದ್ರೆ ತಪ್ಪು, ಅವರು ತಪ್ಪು ಮಾಡಿದ್ರೆ ತಪ್ಪು ಅಂತ ಹೇಳಿ ಮಾರಿಕೊಂಡ ಮಾಧ್ಯಮಗಳು ಎಲ್ಲವನ್ನು ಬಚ್ಚಿಡ್ತಾ ಇದ್ದಾವೆ. ಆದರೆ ಪ್ರಜೆಗಳಲ್ಲಿರುವಂತಹ ಒಂದಷ್ಟು ಜನ ಪ್ರಜ್ಞಾವಂತರಾದರೂ ಮಾತನಾಡಲೇಬೇಕಲ್ಲ. ಬಹಳ ಖುಷಿಯಾದಂತಹ ವಿಚಾರ. ನಿನ್ನೆ ಪ್ರಿಯಾಂಕಾ ಗಾಂಧಿ ಅವರ ಚೊಚ್ಚಲ ಭಾಷಣದಲ್ಲಿ 30 ನಿಮಿಷಗಳ ಕಾಲ ಭಾಷಣ ಮಾಡಿದ್ರಲ್ಲ, ಆ 30 ನಿಮಿಷಗಳಲ್ಲಿ ಈ ದೇಶದ ಭದ್ರತೆಯ ಬಗ್ಗೆ, ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯದ ಬಗ್ಗೆ, ಮೊನ್ನೆ ಒಂದು ಮಣಿಪುರದ ವಿಡಿಯೋ ಒಂದು ನೋಡಿದಾಗ ಒಂದು ಹೆಣ್ಣು ಮಗಳನ್ನ ಕೈ ಕಟ್ಟಿ ಆ ಹೆಣ್ಣು ಮಗಳಿಗೆ ಚಿತ್ರಹಿಂಸೆ ಕೊಟ್ಟು ಆ ಹೆಣ್ಣು ಮಗಳನ್ನ ಹಿಂದಿನಿಂದ ಗನ್ನಿನಲ್ಲಿ ಸುಟ್ಟಾಕಿರುವುದನ್ನು ನೋಡಿದಾಗ ಬಹಳ ನೋವಾಗುತ್ತೆ. ನಮ್ಮ ಭಾರತ ದೇಶದಲ್ಲಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನ ಕೊಟ್ಟಿರುವಂತಹ ಹಕ್ಕುಗಳನ್ನು ಪಡೆಯೋದಕ್ಕೆ ಇಷ್ಟೆಲ್ಲ ಅನುಭವಿಸ್ಬೇಕಾ? ಈ ದೇಶದ ಪ್ರಧಾನಮಂತ್ರಿ ಯಾವುದಕ್ಕೂ ಬಾಯಿ ತೆಗಿತಾ ಇಲ್ವಲ್ಲ. ಆದರೂ ಸಹ ನಾವು ವಿಶ್ವದ ಜಗದ್ಗುರು, ನಾವು ಜಗದ್ಗುರು, ವಿಶ್ವ ಮಟ್ಟದಲ್ಲಿ ನಾವು ಹೆಸರು ಮಾಡ್ತಾ ಇದ್ದೀವಿ ಅಂತ ಹೇಳ್ಕೊಳ್ತಾರಲ್ಲ. 200 ಲಕ್ಷ ಕೋಟಿ ಏನು ಸಾಲವನ್ನು ಮಾಡಿ ಡಾಲರ್ನ ಮೌಲ್ಯ 86 ರೂಪಾಯಿಗೆ ತಗೊಂಡೋಗಿದ್ದಾರಲ್ಲ, ಆದರೂ ಸಹ ಅವರಿಗೆ ನಾವು ಮಾಡ್ತಾ ಇರೋದು ತಪ್ಪು ಅಂತ ಅನ್ನಿಸ್ತಾನೆ ಇಲ್ವಲ್ಲ. ಪ್ರಶ್ನೆ ಮಾಡಬೇಕಾಗಿರುವಂತಹ ಪ್ರಜೆಗಳು ಮೌನಕ್ಕೆ ಜಾರಿದ್ರೆ, ಪ್ರಶ್ನೆ ಮಾಡಬೇಕಾದಂತಹ ಮಾಧ್ಯಮಗಳು ಮಾರಿಕೊಂಡಾಗ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಳಿವಿನಂಚಿಗೆ ಹೋಗುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
संविधान में सामाजिक, आर्थिक और राजनीतिक न्याय का वादा है। ये वादा एक सुरक्षा कवच है जिसको तोड़ने का काम शुरू हो चुका है। लैटरल एंट्री और निजीकरण के जरिए ये सरकार आरक्षण को कमजोर करने का काम कर रही है। अगर लोकसभा में ये नतीजे नहीं आए होते तो ये संविधान बदलने का काम भी शुरू कर लेते। सच्चाई ये है अध्यक्ष महोदय कि आज संविधान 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 बार बार इसलिए कह रहे हैं क्योंकि इस चुनाव में इनको पता चल गया कि इस देश की जनता ही इस संविधान को सुरक्षित रखेगी। कि इस चुनाव में हारते हारते जीतने से इन्हें एहसास हुआ कि ये संविधान बदलने की बात इस देश में नहीं चलेगी। आज जनता की मांग है कि जाति जनगणना हो। सत्ता पक्ष के मेरे साथी ने इसका जिक्र किया। ये जिक्र भी आज इसलिए हो रहा है क्योंकि चुनाव में ये नतीजे आए। ये जाति जनगणना इसलिए जरूरी है ताकि हमें पता चले कि किसकी क्या स्थिति है। आप भी बैलेट पे चुनाव कर लीजिए, आप भी बैलेट पे चुनाव कर लीजिए, दूध का दूध पानी का पानी हो जाएगा।